ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ತಮ್ಮನೇಲಿ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆಯ 25ನೇ ಕಂತಿನ ಹಣದ ಬಗ್ಗೆ. ಇದುವರೆಗೂ 24ನೇ ಕಂತಿನ ಹಣ ತಗೊಂಡಿದ್ದೀರಾ, ಇನ್ನೂ ಸಾಕಷ್ಟು ಜನಕ್ಕೆ ಬರೋದಿದೆ. ಎಂಡಿಂಗ್ ಆಗ್ತಾ ಆಗ್ತಾ ಅಂದರೆ ಮೂರನೇ ಹಂತದ ಹಣ ಜಮೆ ಆದಮೇಲೆ ಸಾಕಷ್ಟು ಕಮ್ಮಿ ಜನರಿಗೆ ಅವರು ಹಣ ಜಮೆ ಮಾಡ್ತಿರೋದ್ರಿಂದ ಇನ್ನೂ ಸ್ವಲ್ಪ ಜನರಿಗೆ ಪೆಂಡಿಂಗ್ ಇದೆ. ಅತಿ ಶೀಘ್ರದಲ್ಲೇ ನಿಮಗೂ ಕೂಡ ಬರುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ. ನಿಮಗೆ 23ವರೆಗೂ ಕೂಡ ಫುಲ್ ಬಂದಿದೆ ನಮಗೆ ಅಂತಂದರೆ ಖಂಡಿತ ನಿಮಗೆ 24ನೇ ಕಂತಿನ ಹಣ ಕೂಡ ಬರುತ್ತೆ. ಅಂದರೆ ನಾನು ಆಗಲೇ ಹೇಳ್ದಂಗೆ ತುಂಬ ಕಡಿಮೆ ಜನಕ್ಕೆ ಹಾಕ್ತಾ ಇರೋದ್ರಿಂದ ಸೊ ಲೇಟ್ ಆಗಿದೆ ಅಷ್ಟೇ ಬರೋದು. ಇನ್ನು 25ನೇ ಕಂತಿನ ಹಣದ್ರ ಬಗ್ಗೆ ನೋಡೋದಾದರೆ, ಈಗ 25ನೇ ಕಂತಿನ ಹಣ ಫಸ್ಟು ನಿಮಗೆ ಜಮೆ ಆಗೋದು ಡೌಟ್ ಇದೆ. ಯಾಕಂದರೆ ಈಗ ರೀಸೆಂಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ನ ಕೂಡ ಕೊಟ್ಟಿದ್ದಾರೆ. ಈಗ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದೇನೋ ಸದನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿ ಕೊನೆಗೆ ಚೆಕ್ ಮಾಡಿದ ಮೇಲೆ ಹಣ ಜಮೆ ಆಗಿಲ್ಲ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಅನ್ನೋದನ್ನ ಸದನದಲ್ಲಿ CM Siddaramaiah ಅವರಾಗಿರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. ಹಾಗೆ ಅತಿ ಶೀಘ್ರದಲ್ಲೇ ಹಣ ಜಮೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಸತಿ ಅದು ಪೆಂಡಿಂಗ್ ಹಣ ಏನಿದೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಒಟ್ಟಿಗೆ ₹4,000 ಜಮೆ ಮಾಡ್ತಾರೆ. ಈಗ ಮೊನ್ನೆ ಮೀಡಿಯಾದಲ್ಲೂ ಕೂಡ ಅವರು ಅದೇ ಉತ್ತರವನ್ನು ಕೊಟ್ಟಿದ್ದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ರಿಕ್ವೆಸ್ಟ್ ಕಳಿಸಿದ್ದೀವಿ, ಸೊ ಅವ್ರು ಹಣ ರಿಲೀಸ್ ಮಾಡಿದ ಕೂಡಲೇ ಮಹಿಳೆಯರ ಖಾತೆಗೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳು ಪೆಂಡಿಂಗ್ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಅವೆರಡೂ ಕೂಡ ಕ್ಲಿಯರ್ ಆದಮೇಲೆ ನಿಮಗೆ 25ನೇ ಕಂತಿನ ಹಣ ಬರುವಂಥದ್ದು. ಸೊ ಅಲ್ಲಿವರೆಗೂ ಯಾವುದೇ ರೀತಿ ಬರಲ್ಲ. ಯಾಕಂದರೆ ಅವರೇ ಮೆನ್ಷನ್ ಮಾಡಿರೋ ಹಂಗೆ ಫಸ್ಟು ಹಳೆ ಬಾಕಿ ಹಣ ಕ್ಲಿಯರ್ ಮಾಡಿಬಿಟ್ರೆ ವಿರೋಧ ಪಕ್ಷದವ್ರಿಗೂ ಕೂಡ ಆನ್ಸರ್ ಮಾಡ್ದಂಗೆ ಆಗತ್ತೆ. ಇಲ್ಲಾಂದರೆ ಅವ್ರು ಪದೇ ಪದೇ ಕೇಳ್ತಾನೆ ಇರ್ತಾರೆ, ಅದ್ರ ಬಗ್ಗೆ ಟೀಕೆ ಮಾಡ್ತಾನೆ ಇರ್ತಾರೆ, 2 ತಿಂಗಳು ಹಣ ನೀವು ಮೋಸ ಮಾಡಿದ್ದೀರಾ ಜನಕ್ಕೆ ಅದು ಇದು ಅಂದ್ಬಿಟ್ಟು. ಸೊ ಹಾಗಾಗಿ ಫಸ್ಟ್ ಅವೆರಡು ಪೆಂಡಿಂಗ್ ಹಣ ಏನಿದೆ ಅದು ಕ್ಲಿಯರ್ ಆದಮೇಲೆ 25ನೇ ಕಂತಿನ ಹಣ ಜಮೆ ಮಾಡೋದು ಅಂತ ಅನ್ಸುತ್ತೆ. ಯಾಕಂದರೆ ಮೊನ್ನೆ ಮೀಡಿಯಾ ಮುಂದೆ ಕೂಡ ಅದ್ರ ಬಗ್ಗೆ, ಅಂದರೆ 25ನೇ ಕಂತಿನ ಹಣದ ಬಗ್ಗೆ ಮಾತಾಡಿಲ್ಲ ಅವರು. ಅವ್ರು ಮಾತಾಡಿರೋದೇ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ಹಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಯಾವಾಗ ರಿಲೀಸ್ ಮಾಡ್ತಾರೆ ಅವಾಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಅಪ್ಡೇಟ್ ಕೊಟ್ಟಿರೋದು ಏನಪ್ಪ ಅಂತಂದರೆ, ಯಾರ್ದೆಲ್ಲ BPL ration ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ ಅವರಿಗೆಲ್ಲರಿಗೂ ಕೂಡ, ಅಂದರೆ ಆ ಕ್ಯಾನ್ಸಲ್ ಆಗಿರೋರು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದರೆ ಅವ್ರದ್ದೆಲ್ಲದು ಹಣ ಕ್ಯಾನ್ಸಲೇಷನ್ ಆಗುತ್ತೆ. ಯಾಕಂದರೆ ಒಂದು ಸತಿ ಕಾರ್ಡ್ ಕ್ಯಾನ್ಸಲ್ ಆದರೆ ಆಯಿತು, ಗೃಹಲಕ್ಷ್ಮಿ ಯೋಜನೆ ಒಂದೇ ಅಲ್ಲ, ನೀವು ಗೌರ್ಮೆಂಟಿಂದ ಸರ್ಕಾರದಿಂದ ಏನು BPL ration card ಮುಖಾಂತರ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿ ಹಣ ತೊಗೋತಿರ್ತೀರ, ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಆಗಿಬಿಡುತ್ತೆ. ಯಾಕಂದರೆ ಈಗ ಗೃಹಲಕ್ಷ್ಮಿ ಯೋಜನೆದು ಇದ್ದಿದ್ದೇ ಯಾರೆಲ್ಲ income tax payers, GST payers ಬಿಟ್ಟು ಇನ್ನು ಯಾರೇ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದಿತ್ತು. ಈಗ ಈಗ GST ಆಗಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತಲೇ ನಿಮ್ದು ಏನಾದರೂ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ ಅವ್ರು ಅದನ್ನೇ ಮೆನ್ಷನ್ ಮಾಡಿರೋದು, ಆಹಾರ ಇಲಾಖೆಯಿಂದ ನಮಗೆ ಲಿಸ್ಟ್ ಬರುತ್ತೆ ಕ್ಯಾನ್ಸಲೇಷನ್ ಆಗಿರೋದೆಲ್ಲ, ಅವಾಗ ಆಟೋಮೆಟಿಕ್ಕಾಗಿ ಗೃಹಲಕ್ಷ್ಮಿದು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂದ್ಬಿಟ್ಟು. ಸೊ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿರುತ್ತೆ ಅವ್ರಿಗೆ ಬರೋದಿಲ್ಲ. ಹಾಗೆ GST payers, tax payers ಇದ್ದೀರಾ ಅಂತಂದರೆ ನಿಮ್ದು ಆಟೋಮೆಟಿಕ್ಕಾಗಿ ಈ ಸ್ಕೀಮ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಇನ್ನೊಂದು ಕೂಡ ಏನು ಸ್ಟ್ರಿಕ್ಟಾಗಿ ಎಚ್ಚರಿಕೆನ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂದರೆ, ಇದನ್ನು ಕೂಡ ಸದನದಲ್ಲೇ ಡಿಸ್ಕಸ್ ಆಗಿರೋದು, ತೀರ್ಕೊಂಡಿರೋರಿಗೆ ಅವ್ರ ಹೆಸರಲ್ಲೂ ಕೂಡ ತುಂಬ ಹಣ ಜಮೆ ಆಗ್ತಿದೆ ಅಂತೆ ಗೃಹಲಕ್ಷ್ಮಿದು. ಯಾಕಂದರೆ ಗೃಹಲಕ್ಷ್ಮಿ ಅಪ್ಲೈ ಮಾಡಿದಾಗ ಮನೆ ಯಜಮಾನಿ ಹೆಸರು ದೊಡ್ಡವ್ರದ್ದು ಹಾಕಿರ್ತಾರೆ, ಅವ್ರು ತೀರ್ಕೊಂಡಿರ್ತಾರೆ. ಅವಾಗ ಏನಾಗುತ್ತೆ, ಹಣ ಬರ್ತಿದೆಯಲ್ಲ ಅಂದ್ಬಿಟ್ಟು ಕ್ಯಾನ್ಸಲೇಷನ್ ಕೂಡ ಮಾಡಿರಲ್ಲ. ಅಂದರೆ ಇವಾಗ ಅಕಸ್ಮಾತ್ ತೀರ್ಕೊಂಡಿದ್ದಾರೆ ಅಂತಂದರೆ ಅವ್ರು ಡೆತ್ ಸರ್ಟಿಫಿಕೇಟ್ನ ಕೊಟ್ಟಿದ್ದೀವಿ ಅಂತಂದರೆ ಅವ್ರದ್ದು ರೇಷನ್ ಕಾರ್ಡಲ್ಲಿ ಅವ್ರ ಹೆಸರನ್ನ ರಿಮೂವ್ ಮಾಡ್ತಾರೆ. ಈಗ ಇವ್ರು ಕೆಲವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಹಣ ಬರ್ತಾ ಇದೆಯಲ್ಲ ಬಿಡು ಅಂದ್ಬಿಟ್ಟು ತೀರ್ಕೊಂಡಿದ್ರು ಕೂಡ ಯಾವುದೇ ರೀತಿ ಹೆಸರನ್ನ ತೆಗೆಸಿಲ್ಲ. ಅದೇ ತುಂಬ ಜನದಿದೆ. ಸೊ ಹಾಗಾಗಿ ಯಾರೆಲ್ಲ ತೀರ್ಕೊಂಡಿರೋರು ಇರ್ತಾರೆ ನಿಮ್ಮ ಮನೇಲಿ, ಅವ್ರದ್ದೇನಾದ್ರು ಇನ್ನೂ ರೇಷನ್ ಕಾರ್ಡಲ್ಲಿ ಅವ್ರ ಹೆಸರಿತ್ತು, ಅವ್ರಿಗೂ ಕೂಡ ಅವರ ಖಾತೆಗೆ ಗೃಹಲಕ್ಷ್ಮಿ ಹಣ ಬರ್ತಿದೆ ಅಂದರೆ ದಯವಿಟ್ಟು ಫಸ್ಟು ಆ ಹೆಸರನ್ನ ರಿಮೂವ್ ಮಾಡಿಸಿ. ರೇಷನ್ ಕಾರ್ಡಿಂದ ನೀವು ಕಾರ್ಡಲ್ಲಿ ಹೆಸರು ರಿಮೂವ್ ಮಾಡಿಸಿದ್ರೆ ಆಟೋಮೆಟಿಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರೋದು ಸ್ಟಾಪ್ ಆಗುತ್ತೆ. ನೀವು ಚೇಂಜ್ ಮಾಡಿ ಬೇರೆ ಯಜಮಾನಿ ಹೆಸರು, ಅಂದರೆ ನಿಮ್ಮ ಮನೇಲಿ ನೆಕ್ಸ್ಟ್ ಯಾರಿರ್ತಾರೆ ಅವರ ಹೆಸರು ಕೂಡ ಆ್ಯಡ್ ಮಾಡ್ಬೋದು. ಬಟ್ ಆ್ಯಡ್ ಮಾಡಿದ್ರೆ 2-3 ಮಂತ್ಸ್ ತೊಗೊಳುತ್ತೆ ಸರ್ವರಲ್ಲಿ ಅಪ್ಡೇಟ್ ಆಗೋಕ್ಕೆ. ಸೊ ಸರ್ವರಲ್ಲಿ ಒನ್ಸ್ ಅಪ್ಡೇಟ್ ಆದರೆ ಅವರ ಖಾತೆಗೇ ಹಣ ಬರುತ್ತೆ. ಹಣ ಬರೋದು ನಿಂತೋಗುತ್ತೆ ಅನ್ನೋ ಕಾರಣಕ್ಕೆ ನೀವು ಅದೇ ಥರ ಬಿಡಬೇಡಿ. ಯಾಕಂದರೆ ಅದಕ್ಕೆ ಅಂತಲೇ ಒಂದು ಆ್ಯಪ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಅವರಾಗಿ ನಿಮ್ಮದು ಕ್ಯಾನ್ಸಲ್ ಆಯಿತು ಅಂತಂದರೆ ನಿಮಗೆ ದಂಡ ಕೂಡ ವಿಧಿಸೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದೇ ತಿದ್ದುಪಡಿ ಮಾಡಿಕೊಡ್ತಾ ಇದ್ದಾರೆ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ. ಹಾಗಾಗಿ ಅಕಸ್ಮಾತ್ ತೀರ್ಕೊಂಡಿದ್ದಾರೆ ಅಂದರೆ ಡೆತ್ ಸರ್ಟಿಫಿಕೇಟ್ನ ಕೊಟ್ಟು ರಿಮೂವ್ ಮಾಡಿಸಿ, ಯಾರು ನೆಕ್ಸ್ಟ್ ನಿಮಗೆ ನಿಮ್ಮ ಮನೇಲಿ ಮಹಿಳೆಯರು ಇರ್ತಾರೆ ಅವ್ರದ್ದು ಮನೆ ಯಜಮಾನಿ ಅಂದ್ಬಿಟ್ಟು ಅವರ ಹೆಸರನ್ನ ಆ್ಯಡ್ ಮಾಡ್ಬೋದು. ಒಂದು 2-3 ಮಂತ್ಸ್ ಬರೋದಿಲ್ಲ, ಆಮೇಲೆ ಖಂಡಿತ ಹಣ ಬರುತ್ತೆ. ಅವರಾಗಿ ನಿಮಗೆ ದಂಡ ಕಟ್ಟಿಸ್ಕೊಂಡು ಕ್ಯಾನ್ಸಲ್ ಮಾಡೋ ಬದಲು ನೀವಾಗೆ ಕ್ಯಾನ್ಸಲ್ ಮಾಡಿಬಿಟ್ರೆ ಒಳ್ಳೆಯದು. ಸೊ ಇದ್ರ ಬಗ್ಗೆ ಖಡಕ್ ಎಚ್ಚರಿಕೆನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೇ ಆ್ಯಪ್ ಕೂಡ ಮಾಡಿದ್ದಾರಂತೆ. ಸೊ ಹಾಗಾಗಿ ಇವು ನಮ್ದೇನು ಗೊತ್ತಾಗುತ್ತೆ, ಅವರಿಗೆ ಗೊತ್ತಾಗಲ್ಲ ಬಿಡು ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಆ್ಯಪ್ ಬಂದಿರೋದ್ರಿಂದ ಆಟೋಮೆಟಿಕ್ಕಾಗಿ ರೆಕಗ್ನೈಸ್ ಆಗುತ್ತೆ. ಸೊ ಸಿಕ್ಕಾಕೊಳ್ತೀರಾ. ಏನಾರ ಥರ ನಿಮ್ದು ಇದ್ದರೆ, ತೀರ್ಕೊಂಡಿದ್ದಾರೆ ಅಂತಿದ್ರೆ ರಿಮೂವ್ ಮಾಡ್ಸೋದನ್ನ ಮರಿಬೇಡಿ. ಹಾಗೆ 25ನೇ ಕಂತಿನ ಹಣದ ಬಗ್ಗೆ ಸದ್ಯಕ್ಕೆ ಏನು ಅಪ್ಡೇಟ್ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು ಕ್ಲಿಯರ್ ಆದಮೇಲೆ 25ನೇ ಕಂತಿನ ಹಣ ಬರುತ್ತೆ ಅನಿಸುತ್ತೆ. ಅಕಸ್ಮಾತ್ ಫಸ್ಟ್ ಅದನ್ನೇ ರಿಲೀಸ್ ಮಾಡಿದ್ದಾರೆ ಅಂದರೆ ಅದ್ರ ಬಗ್ಗೆ ಅಪ್ಡೇಟ್ ಬರುತ್ತೆ, ಖಂಡಿತ ನಾನು ನಿಮಗೆ ಅದನ್ನ ಕೂಡ ವೀಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ 24ನೇ ಕಂತಿನ ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕಮೆಂಟ್ ಮಾಡಿ, ಬಂದಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾವ ಡಿಸ್ಟ್ರಿಕ್ಟ್ ಅಂತ ಕೂಡ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much.